ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗಾಗಲೇ ನೀವು ವಿಡಿಯೋಗಳೆಲ್ಲ ನೋಡಿರ್ಬೋದು. ಹೌದು, ಬೈಕ್ ಟ್ಯಾಕ್ಸಿ ಕಂಪ್ಲೀಟಾಗಿ ಬ್ಯಾನ್ ಆಗಿದೆ ಅಂತ ಏನಿಲ್ಲ. ಇನ್ನೂ ಹೈಕೋರ್ಟ್ ಆರ್ಡ್ರು ಪೆಂಡಿಂಗಲ್ಲೇ ಇದೆ. ಅಂದರೆ 24ನೇ ತಾರೀಕು ಕೂಡ ಒಂದು ಹಿಯರಿಂಗ್ಸ್ ಇದೆ, ಅದರಲ್ಲಿ ಗೊತ್ತಾಗುತ್ತೆ ಕಂಪ್ಲೀಟಾಗಿ ಬ್ಯಾನ್ ಆಗುತ್ತಾ ಇಲ್ವಾ ಅಂತ. ಸ್ಟೇಟ್ ಗೌರ್ಮೆಂಟಿಂದ ಪರ್ಮಿಷನ್ ಬರಬೇಕು, ನಿಯಮ ಬರಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡೋಣ. ಇವಾಗ ಸದ್ಯ ಹೈಕೋರ್ಟ್ ಏನು ಆದೇಶ ನೀಡಿದೆ, ನಿಮ್ಮ ಸರ್ವಿಸ್ನ ನಿಲ್ಲಿಸಬೇಕು ಅಂತ, ಅದಕ್ಕೆ ಎಲ್ಲ ಕಂಪ್ನಿಯವರು ಕೂಡ ನಿಲ್ಲಿಸಿದ್ರು. ಫಸ್ಟು ರ್ಯಾಪಿಡೋದವ್ರು ಏನು ಮಾಡಿದ್ರು, ಪಾರ್ಟ್ನರ್ ಅಪ್ಲಿಕೇಶನಲ್ಲಿ ನೀವು ನೋಡಿರ್ಬೋದು, ಬೈಕ್ ಟ್ಯಾಕ್ಸಿ ಸರ್ವಿಸ್ನ 3 ಗಂಟೆವರೆಗೂ ಕೊಡ್ತಾಯಿದ್ರು. ನಿನ್ನೆ 3 ಗಂಟೆ 3:30ವರೆಗೂ ಕೊಡ್ತಾಯಿದ್ರು. ಎಲ್ಲ ಬೈಕ್ ಟ್ಯಾಕ್ಸಿ ಸರ್ವಿಸ್ ಯಾರ್ಯಾರು ಕೊಡ್ತಾಯಿದ್ದೀರಾ, ಓಲಾ ಆಗಲಿ ಊಬರ್ ಆಗಲಿ ಇವರೆಲ್ಲ ಕೊಡ್ತಾಯಿದ್ರು. ಅದನ್ನು ನೀವು ನೋಡಿರ್ಬೋದು, ಯಾವ್ಯಾವ ಥರ ಗಿಮಿಕ್ ಮಾಡಿ ಕೊಡ್ತಿದ್ರು ಅಂತಲೂ ನೋಡ್ಬೋದು. ಬೈಕ್ ಟ್ಯಾಕ್ಸಿ ಅಂತ ಕೊಡ್ತಾ ಇರಲಿಲ್ಲ ಕಸ್ಟಮರ್ ಅಪ್ಲಿಕೇಶನಲ್ಲಿ. ರ್ಯಾಪಿಡೋದವನು ಏನು ಮಾಡ್ದ, ಬುದ್ಧಿವಂತ, ಫಸ್ಟು ನೋಟಿಫಿಕೇಷನ್ ಕೊಟ್ಬಿಟ್ಟು ಕಸ್ಟಮರ್ ಅಪ್ಲಿಕೇಶನಲ್ಲಿ ಬೈಕ್ ಕೊರಿಯರ್ ಅಂತ, ಬೈಕ್ ಪಾರ್ಸಲ್ ಅಂತ ಕೊಟ್ಟ. ಬೈಕ್ ಪಾರ್ಸಲ್ ಅಂತ ಏನಾದರೂ ಕಸ್ಟಮರ್ ಬುಕ್ ಮಾಡೋಕ್ಕೆ ಹೋದರೆ ಅದು ಏನಾಗ್ತಿತ್ತು, ಬೈಕ್ ಟ್ಯಾಕ್ಸಿಗೆ ಬುಕ್ ಆಗ್ತಿತ್ತು. ರೈಡರ್ಸ್ ಯಾರಿದ್ದಾರೆ ಅವ್ರಿಗೆಲ್ಲ ಬೈಕ್ ಟ್ಯಾಕ್ಸಿ ಅಂತಲೇ ಗೊತ್ತಾಗ್ತಿತ್ತು. ಆಮೇಲೆ ಯಾವಾಗ RTOದವರು 100 ಗಾಡಿಗಿಂತ ಹೆಚ್ಚು ಸೀಸ್ ಮಾಡಿದ್ರು, ನೀವು ನ್ಯೂಸಲ್ಲೆಲ್ಲ ನೋಡಿರ್ಬೋದು. 103 ಗಾಡಿ ಏನು ಸೀಸ್ ಆಗಿದೆ. ಸೀಸ್ ಆದಮೇಲೆ ಕಂಪ್ಲೀಟಾಗಿ ಎಲ್ಲ ಕಂಪ್ನಿಯವರು ಬೈಕ್ ಕೊರಿಯರು, ಮೋಟೋ ಕೊರಿಯರು ಅಂತ ನಾಟಕ ಆಡ್ಕೊಂಡು ಇವರು ಬೈಕ್ ಟ್ಯಾಕ್ಸಿನ ಮಾಡಿಸ್ತಾಯಿದ್ರು. ನಾವು ಇದನ್ನು ಯಾಮಾರಿಸ್ಬಿಡ್ಬೋದು, RTOದವ್ರಿಗೆ ಇದು ಮಾಡ್ಬೋದು ಅಂತ RTOದವ್ರೂ ಕೂಡ ಬುಕ್ ಮಾಡಿ, ಮತ್ತು ಪೊಲೀಸ್ ಕೂಡ ಬುಕ್ ಮಾಡಿ, ಎಲ್ಲರೂ ಆಟೋದವರು ಕೂಡ ಬುಕ್ ಮಾಡಿ ಕೆಲವೊಂದು ವೀಡಿಯೋ ಕೂಡ ಮಾಡಾಕಿದ್ರು. ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿರ್ಬೋದು. ಬೈಕ್ ಕೊರಿಯರು ಮತ್ತು ಬೈಕ್ ಪಾರ್ಸಲ್ ಅನ್ನೋದನ್ನ ನೋಡಿಬಿಟ್ಟು ಎಲ್ಲ ಬೈಕ್ ಟ್ಯಾಕ್ಸಿ ಹತ್ಕೊಂಡು ಹೋಗ್ತಾಯಿದ್ರು. ಅದನ್ನು ಹಿಡಿದು ಗಾಡಿಗಳನ್ನ ಸೀಸ್ ಮಾಡಿದರು. ಕೆಲವೊಬ್ಬರು ಗೊತ್ತಿದ್ದು ಕೂಡ ಬೈಕ್ ಟ್ಯಾಕ್ಸಿ ಮಾಡಿ ಗಾಡಿ ಸೀಸ್ ಆಗಿದೆ. ಇವಾಗ ಗಾಡಿ ರಿಲೀಸ್ ಮಾಡಿದ್ದಾರೆ, ಇನ್ನೂ ಗೊತ್ತಿಲ್ಲ. ಆದರೆ ಫೈನ್ಗಳು ಮಾತ್ರ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ನೋಡೋಣ 24ನೇ ತಾರೀಕು ಯಾವ ಥರ ಆಗುತ್ತೆ ಏನು ಅನ್ನೋದನ್ನ. ಮತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತ ಹೇಳೋದಾದರೆ, ಇವತ್ತಿಂದ ಬೈಕ್ ಟ್ಯಾಕ್ಸಿ ಯಾರ್ಯಾರು ಮಾಡ್ತಾಯಿದ್ರಿ ಅವರೆಲ್ಲ ಇವಾಗ ಬೇರೆ ಬೇರೆ ಅಪ್ಲಿಕೇಶನ್ಗೆ ಟ್ಯಾಕ್ಸಿ ಬಿಟ್ಟು ಬೇರೆ application, parcel delivery, food delivery ಅಪ್ಲಿಕೇಶನ್ಗಳಿಗೆ ಮಾಡೋಕ್ಕೆ ಹೋಗ್ತಾಯಿದ್ದೀರಾ. ಅದರಲ್ಲಿ ಯಾವುದು ಬೆಸ್ಟ್ ಅಪ್ಲಿಕೇಶನ್ನು, ಫುಡ್ ಆರ್ಡ್ರ್ ಮಾಡೋದಾಗಲಿ ಮತ್ತು ಪಾರ್ಸಲ್ ಡೆಲಿವರಿ ಮಾಡೋದಾಗಲಿ ಜಾಸ್ತಿ ಆರ್ಡ್ರ್ ಬರೋದು ಯಾವುದು, ಅರ್ನಿಂಗ್ಸ್ ಬರೋದು ಯಾವುದು ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಯಾವ ಅಪ್ಲಿಕೇಶನಲ್ಲಿ ಬೆಸ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ಹೇಳೋದಾದರೆ, ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಶೇರ್ ಮಾಡ್ತಾ ಇರೋದು, ನಿಮಗೆ ಒಂದು ಸ್ವಲ್ಪ ಫ್ರೀಡಮ್ ಆಗಿರಬೇಕು, ಕಿರಿಕಿರಿ ಇರಬಾರ್ದು, ತಲೆನೋವು ಇರಬಾರ್ದು ಅಂತ ಹೇಳೋದಾದರೆ ನೀವು ಪಾರ್ಸಲ್ ಡೆಲಿವರಿ ಒಂದನ್ನೇ ಮಾಡ್ತೀನಿ ಅಂತ ಹೇಳೋದಾದರೆ ನಿಮಗೆ ಬೆಸ್ಟು PORTER ಅಪ್ಲಿಕೇಶನ್ನು. PORTER ಒಂದರಲ್ಲೇ ನೀವು ಆರ್ಡ್ರ್ ಮಾಡೋಕ್ಕಾಗಲ್ಲ, ಓಕೆನಾ. ಪೋರ್ಟರಲ್ಲಿ ನಿಮಗೆ ಒಂದು ಕಡೆ ಪಿಕಪ್ ಮಾಡಿ ಡ್ರಾಪ್ ಮಾಡೋಕ್ಕೆ ಹೋಗ್ತೀರ ಅಂದ್ಕೊಳ್ಳಿ, ಅಲ್ಲಿಂದ ರಿಟರ್ನ್ ಆರ್ಡ್ರು ಸಿಗೋದು ಡೌಟು, ಓಕೆನಾ? ಅದಕ್ಕೋಸ್ಕರ ನಾನು ಬೆಸ್ಟು ಒಂದು 4 ಅಪ್ಲಿಕೇಶನ್ ಹೇಳ್ತೀನಿ, ನೀವು ಅದನ್ನೆಲ್ಲ ಇನ್ಸ್ಟಾಲ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಯಾರ್ಯಾರು ಅಪ್ಲೈ ಮಾಡಿಲ್ಲ ಅವರು ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಪೋರ್ಟರ್ಗೆ ಹೋಗಿರ್ತೀರ ಅಂತ ಗೊತ್ತು. ಪೋರ್ಟರಲ್ಲಿ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ ನಿಜ, ಆದರೆ ಯಾವ ಏರಿಯಾದಲ್ಲಿ ಅರ್ನಿಂಗ್ಸ್ ಆಗುತ್ತೆ ಅಂತ ಹೇಳೋದಾದರೆ ಎಲ್ಲ ಏರಿಯಾದಲ್ಲೂ ಅರ್ನಿಂಗ್ಸ್ ಅಷ್ಟು ಬರೋಲ್ಲ. ಮತ್ತು ಸರ್ಜ್ ಅಂತ ಏನು ಬರುತ್ತೆ ಅಮೌಂಟು, ಎಕ್ಸ್ಟ್ರಾ ಅಮೌಂಟ್ಗಳು ಕಿಲೋಮೀಟ್ರಿಗೆ 15 ರೂಪಾಯಿ 20 ರೂಪಾಯಿವರೆಗೂ ಎಲ್ಲಿ ಸಿಗುತ್ತೆ ಅಂತ ಹೇಳೋದಾದರೆ ಸಿಟಿ ಕಡೆ ಒಂದು ಸ್ವಲ್ಪ ಸಿಗ್ಬೋದು. ಸಿಟಿ ಬಿಟ್ಟು ಹೊರಗಡೆ ಹೋದರೆ ನಿಮಗೆ ಅರ್ನಿಂಗ್ಸ್ಗಳು ಕಮ್ಮಿ ಆಗುತ್ತೆ. ಮತ್ತು ಅಲ್ಲಿಂದ ರಿಟರ್ನ್ ಬರಬೇಕಾದ್ರೂ ಖಾಲಿ ಬರಬೇಕಾಗುತ್ತೆ. ಇವಾಗ ಸಿಟಿ ಮಾರ್ಕೆಟ್ ಎಕ್ಸಾಂಪಲ್ಲು ಚಿಕ್ಕಪೇಟೆ ಆ ಕಡೆ ಎಲ್ಲ ನಿಮಗೆ ಲಾಂಗ್ ಆರ್ಡ್ರುಗಳೆಲ್ಲ ಸಿಕ್ಬಿಡುತ್ತೆ, 300-400 ರೂಪಾಯಿ ಆರ್ಡ್ರುಗಳೆಲ್ಲ ಸಿಕ್ಬಿಡುತ್ತೆ. ಈಸಿಯಾಗಿ ಎತ್ಕೊಂಡೇನೋ ಹೋಗ್ಬಿಡ್ತೀರ. ಆ ಕಡೆಯಿಂದ ರಿಟರ್ನ್ ಎಲ್ಲಿಂದ ಬರ್ತೀರಾ ಅಲ್ಲಿಂದ ಆರ್ಡ್ರುಗಳು ಕಮ್ಮಿ ಆಗೋಗುತ್ತೆ. ಇವಾಗ ನಿಮಗೆ ಬೆಸ್ಟು ಪಾರ್ಸಲ್ ಆರ್ಡ್ರುಗಳು, ಪಾರ್ಸಲ್ದು ಒಂದೇ ಹೇಳ್ತಾ ಇರೋದು ನಾನು, ಫುಡ್ ಆರ್ಡ್ರದ್ದು ಹೇಳ್ತಾ ಇಲ್ಲ. ಪಾರ್ಸಲಲ್ಲಿ ಜಾಸ್ತಿ ಆರ್ಡ್ರುಗಳು ಇವಾಗ ಕೊಡ್ತಾ ಇರೋದು ಯಾರಪ್ಪ ಅಂತ ಹೇಳೋದಾದರೆ ನಿಮಗೆ ರ್ಯಾಪಿಡೋದವನು ಕೊಡ್ತಾ ಇದ್ದಾನೆ, ಮತ್ತು ಊಬರ್ ಅವನು ಕೊಡ್ತಾ ಇದ್ದಾನೆ, ಮತ್ತು ಅಂಕಲ್ ಡೆಲಿವರಿ ಅವರು ಕೊಡ್ತಾ ಇದ್ದಾರೆ. ಅಂಕಲ್ ಡೆಲಿವರಿದೆಲ್ಲ ನಿಮಗೆ ಲಾಂಗ್ ಲಾಂಗ್ ಪಿಕಪ್ ಎಲ್ಲ ಇರುತ್ತೆ. ಈ PORTER ಅವರು ಒಂದು ಸ್ವಲ್ಪ 1-2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಒಳಗೆ ಪಿಕಪ್ ಇದ್ದರೆ ಅಂಕಲ್ ಡೆಲಿವರಿಲಿ 15-20 ಕಿಲೋಮೀಟ್ರೆಲ್ಲ ಪಿಕಪ್ ಎಳೆದ್ಬಿಡ್ತಾನೆ. ಅಂಕಲ್ ಡೆಲಿವರಿ ನಿಮಗೆ ಸಿಟಿ ಕಡೆ ಒಂದು ಸ್ವಲ್ಪ ಪಿಕಪ್ ಮಾಡ್ಕೊಂಡು ಹೋಗ್ಬೋದು. ಆದರೆ ನಿಮಗೆ ನಾನು ಹೇಳ್ತಾ ಇರೋದು, ನೀವು ಇದರಲ್ಲಿ ಸರ್ವಿಸ್ ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ರ್ಯಾಪಿಡೋದಲ್ಲಿ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡ್ಕೊಳ್ಳಿ, ಅಲ್ಲಿ ನೀವು ಸರ್ವಿಸ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ರ್ಯಾಪಿಡೋದಲ್ಲಿ ಕೂಡ ವಾಟ್ಸಪ್ಪಲ್ಲಿ ನೋಟಿಫಿಕೇಷನ್ ಬರ್ತಾಯಿದೆ, ಪಾರ್ಸೆಲ್ ಡೆಲಿವರಿ ಮಾಡಿ, ಫುಡ್ ಡೆಲಿವರಿ ಮಾಡಿ ಅಂತ. ಫುಡ್ ಡೆಲಿವರಿಲಿ ನಿಮಗೆ ಟೈಮ್ ಒಂದು ಸ್ವಲ್ಪ ವೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು ರ್ಯಾಪಿಡೋದಲ್ಲಿ. ಅದಕ್ಕೆ ನೀವೇನು ಮಾಡಬೇಕು, ಪಾರ್ಸಲ್ ಡೆಲಿವರಿಗಳು ಮಾಡ್ಕೊಳ್ಳಿ. ಪಾರ್ಸಲ್ ಡೆಲಿವರಿಲಿ ನಿಮ್ಗೆ ಒಂದು ಸ್ವಲ್ಪ ಕಿಲೋಮೀಟ್ರಿಗೆ ಅರ್ನಿಂಗ್ಸು ಏನು ನೀವು ಬೈಕ್ ಟ್ಯಾಕ್ಸಿಲಿ ತಗೊಳ್ತಿದ್ದೀರಾ ಅದರಲ್ಲಿ ಅದಕ್ಕಿಂತ ಒಂದು 2 ರೂಪಾಯಿ ಜಾಸ್ತಿನೇ ಸಿಗುತ್ತೆ. ಕಿಲೋಮೀಟ್ರಿಗೆ 12 ರೂಪಾಯಿ 13 ರೂಪಾಯಿವರೆಗೂ ಸಿಗುತ್ತೆ. ಮತ್ತು ಇದರಲ್ಲೂ ಕೂಡ ಹಾಕ್ತೀನಿ ನೋಡಿ, ಸೈಡಲ್ಲಿ ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ. ಯಾವುದ್ರಲ್ಲಪ್ಪ ಅಂದರೆ ಊಬರಲ್ಲಿ ಕೂಡ ಪಾರ್ಸಲ್ ಸರ್ವಿಸ್ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬೋದು ಇವಾಗ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂತ ತಿಳ್ಕೊಬಿಡಿ, ಪಾರ್ಸಲ್ ಸರ್ವಿಸ್ ಬುಕ್ ಮಾಡಿ ಯಾರಾದ್ರು ಬೈಕ್ ಟ್ಯಾಕ್ಸಿ ಥರ ಬರ್ತೀನಿ ಸರ್, ಪಾರ್ಸಲ್ ಇಲ್ಲ ಬರ್ತೀನಿ ಅಂತ ಹತ್ಕೊಂಡು ಹೋಗ್ಬೇಡಿ. ಯಾಕಂದರೆ ಇವಾಗಲೂ ಕೂಡ RTOದವರು ಚೆಕ್ ಮಾಡ್ತಾಯಿದ್ದಾರೆ. RTOದವರು ಚೆಕ್ ಮಾಡಿ ಬೈಕ್ಗಳು ಕೂಡ ಸೀಸ್ ಮಾಡ್ತಾಯಿದ್ದಾರೆ. ಅಕಸ್ಮಾತ್ ನೀವೇನಾದರೂ ಮುಂದೆಗಡೆ ಇವಾಗ ಸ್ಟ್ಯಾಂಡ್ ಎಲ್ಲ ಇರುತ್ತಲ್ಲ, ಮೊಬೈಲ್ ಸ್ಟ್ಯಾಂಡ್ ಇಟ್ಕೊಂಡು ನೀವು ಲೊಕೇಶನ್ ನೋಡ್ಕೊ ಹೋಗ್ತಾ ಇರ್ತೀರಲ್ಲ, ಅಂಥ ಗಾಡಿಗಳನ್ನ ಹಿಡಿದು ಚೆಕ್ ಮಾಡ್ತಾರೆ, ಏನು ಮಾಡ್ತಾಯಿದ್ದೀರಾ, ಹಿಂದೆಗಡೆ ಕೂತಿರೋರು ಅವರು ಎಲ್ಲ ಕ್ರಾಸ್ ಕ್ವಶನ್ ಎಲ್ಲ ಮಾಡಿ ನಿಮ್ಮ ಗಾಡಿಗಳನ್ನ ಸೀಸ್ ಮಾಡೋ ಚಾನ್ಸಸ್ ಎಲ್ಲ ಇರುತ್ತೆ. ಇವತ್ತೂ ಕೂಡ ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ ಅಂತ ನ್ಯೂಸ್ ಕೂಡ ಬರ್ತಾಯಿದೆ. ಇನ್ನೂ ಒಂದು ವಾರ 24ನೇ ತಾರೀಕುವರೆಗೂ ಒಂದು ಸ್ವಲ್ಪ ನೀವು ಪಾರ್ಸಲ್ ಆರ್ಡ್ರ್ ಮಾಡಬೇಕಾದ್ರೆ ಪಾರ್ಸಲ್ ಮಾತ್ರ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಪಾರ್ಸಲ್ ಮಾತ್ರ ತೊಗೊಂಡೋಗಿ, ಓಕೆನಾ? ನೀವು ಬೆಸ್ಟು ಸಿಟಿ ಒಳಗಿದ್ದೀನಿ ಅಂದರೆ, ಇವಾಗ ನೀವು ಮೆಜೆಸ್ಟಿಕ್ಕು, ಚಿಕ್ಕಪೇಟೆ ಆ ಕಡೆ ಎಲ್ಲ ಇದ್ದೀನಿ ಅಂದರೆ ನೀವು ಪೋರ್ಟರಲ್ಲಿ ಆರ್ಡ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಫಸ್ಟು. ಆ ಕಡೆಯಿಂದ ರಿಟರ್ನ್ ಬರ್ತಾ ನೀವು ಊಬರು ಅಥವಾ ರ್ಯಾಪಿಡೋದಲ್ಲಿ ಹಾಕ್ಕೊಳ್ಳಿ. ಅಂಕಲ್ ಡೆಲಿವರಿ ನಾನು ಹೇಳಿದ್ನಲ್ಲ, ಸಿಟಿ ಕಡೆ ಸ್ವಲ್ಪ ಹತ್ರ ಪಿಕಪ್ ಇರೋದೆಲ್ಲ ಸಿಗುತ್ತೆ. ಆದರೆ ದೂರ ದೂರ ಡಿಸ್ಟೆನ್ಸ್ಗಳು ನಿಮಗೆ ಸಿಟಿಯಿಂದ ಹೊರಗಡೆ ಹೋದರೆ ದೂರ ದೂರ ಡಿಸ್ಟೆನ್ಸಲ್ಲಿ ಪಿಕಪ್ ಎಲ್ಲ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಅಂಕಲ್ ಡೆಲಿವರಿನ ನೀವು ಸಿಟಿ ಕಡೆ ಮಾಡಬೇಕು. ಪೋರ್ಟರು ಮತ್ತು ಅಂಕಲ್ ಡೆಲಿವರಿನ ಸಿಟಿ ಕಡೆ ನೀವು ಜಾಸ್ತಿ ಯೂಸ್ ಮಾಡಿ. ಆದರೆ ಊಬರು ಮತ್ತು ರ್ಯಾಪಿಡೋದಲ್ಲಿ ನಿಮಗೆ ಪಾರ್ಸಲ್ ಆರ್ಡ್ರ್ ಇವಾಗ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬೋದು. ಇವಾಗ ಎಕ್ಸಾಂಪಲ್ ನಾನು ಊಬರ್ ಆನ್ ಮಾಡ್ತೀನಿ. ಊಬರಲ್ಲಿ ಊಬರ್ ಪಾರ್ಸಲ್ ಬರ್ತಾಯಿದೆ ಚೆನ್ನಾಗಿ. ಇದು ಸಿಟಿ ಕಡೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಆರ್ಡ್ರ್ ಬರ್ತಾಯಿದೆ. ಔಟ್ಸೈಡೂ ಕೂಡ ಆರ್ಡ್ರ್ ಬರ್ತಾಯಿದ್ದಾವೆ. ಸೊ ಕೆಲವೊಬ್ಬರು ಕಸ್ಟಮರ್ ನಾನು ಹೇಳ್ತಾ ಇದ್ದೀನಲ್ಲ, ಊಬರಲ್ಲಿ ಮತ್ತು ರ್ಯಾಪಿಡೋದಲ್ಲಿ ಪಾರ್ಸಲ್ ಆರ್ಡ್ರು ಬುಕ್ ಮಾಡಿ ನನ್ನ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಆ ಥರ ಯಾರು ಹೋಗೋಕೆ ಹೋಗಬೇಡಿ, ಓಕೆನಾ? ಹುಷಾರಾಗಿರಿ. ಅದರಲ್ಲಿ ಅಷ್ಟು ಮೊದಲೇ ಫೋನ್ ಮಾಡ್ಕೊಬಿಡಿ, ಪಿಕಪ್ ಮಾಡೋ ಏನು ಐಟಮ್ ಇದೆ ಏನು ಅಂತ. ನೋಡಿ ಇವಾಗ ಬರ್ತಾಯಿದೆ, ಅಲ್ಲಿ ನಿಮಗೆ ಸ್ಕ್ರೀನ್ ಶಾಟ್ ಕೂಡ ಹಾಕಿರ್ತೀನಿ ನೋಡಿ ಎಷ್ಟು ತೋರಿಸ್ತಾ ಇದ್ದಾರೆ ಅಂತ. ನೋಡಿ, 2.5 ಕಿಲೋಮೀಟ್ರ್ ಪಿಕಪ್ಪು ನಿಮಗೆ 8 ಕಿಲೋಮೀಟ್ರ್ ಡ್ರಾಪು 103 ರೂಪಾಯಿ ಕೊಡ್ತಾಯಿದ್ದಾರೆ. ಇದು ಬಂದು ಕ್ಯಾಶ್ ಪೇಮೆಂಟು ಪಿಕಪ್. ನೋಡಿ ಈ ಥರ ಎಲ್ಲ ಆರ್ಡ್ರುಗಳು ಬರ್ತಾಯಿದೆ. ಊಬರಲ್ಲಿ ಬರ್ತಾಯಿದೆ ಆರ್ಡ್ರು ಆನ್ ಮಾಡಿದ ತಕ್ಷಣ. ರ್ಯಾಪಿಡೋದಲ್ಲಿ ಕೂಡ ಇದೇ ಥರ ಆರ್ಡ್ರುಗಳೆಲ್ಲ ಬರ್ತಾಯಿದೆ. ಫುಡ್ ಆರ್ಡ್ರು ಮಾತ್ರ ರ್ಯಾಪಿಡೋದಲ್ಲಿ ಫುಡ್ ಆರ್ಡ್ರು ಜಾಸ್ತಿ ಬರ್ತಾಯಿದೆ. ನಿಮಗೆ ಫುಡ್ ಆರ್ಡ್ರು ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಅಲ್ಲಿ ಸರ್ವಿಸ್ ಮ್ಯಾನೇಜರ್ ಹೋಗ್ಬಿಟ್ಟು ಫುಡ್ ಆರ್ಡ್ರು ಆಫ್ ಮಾಡ್ಕೊಳ್ಳಿ. ಪ್ಯಾಕೇಜಿಂಗ್ ಆರ್ಡ್ರ್ ಅಂತ ಇರುತ್ತೆ, ಅದು ಮಾತ್ರ ಆಕ್ಟಿವೇಟ್ ಮಾಡ್ಕೊಂಡು ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಈ 4 ಅಪ್ಲಿಕೇಶನ್ ಹೇಳಿದ್ನಲ್ಲ, ಈ 4 ಅಪ್ಲಿಕೇಶನಲ್ಲಿ ನಿಮಗೆ ಒಳ್ಳೆ ಆರ್ಡ್ರುಗಳು ಕೊಡ್ತಾಯಿದೆ. ಮತ್ತು ಬೇರೆ ಬೇರೆ ಅಪ್ಲಿಕೇಶನ್ ಎಲ್ಲ ಇದೆ, ಸ್ಯಾಡೋಫ್ಯಾಕ್ಸ್ ಇದೆ ನಿಮಗೆ, ಅವೆಲ್ಲ ನಿಮಗೆ ಸ್ವಲ್ಪ ಮಿಕ್ಸು, ಅದೆಲ್ಲ ಜಾಸ್ತಿ ಫುಡ್ ಆರ್ಡ್ರುಗಳು ಬರೋದು, ಪ್ಯಾಕೇಜ್ ಆರ್ಡ್ರುಗಳು ಜಾಸ್ತಿ ಬರೋಲ್ಲ. ನಿಮಗೆ ಈ ಮೇನ್ ಪ್ಯಾಕೇಜ್ ಆರ್ಡ್ರುಗಳು ಯಾವ್ಯಾವ ಬರುತ್ತೆ ಅಂತ ಹೇಳೋದಾದರೆ, ಈ ಥರ ಕೊರಿಯರ್ ಆರ್ಡ್ರುಗಳು ಅಂದರೆ ಈ 4 ಅಪ್ಲಿಕೇಶನ್ಗಳಲ್ಲಿ ನಿಮಗೆ ಸಿಟಿ ಕಡೆ ಇದ್ದರೆ PORTER ಮಾಡಿ, uncle dilvery ಮಾಡಿ. ಸಿಟಿಯಿಂದ ಒಂದು ಸ್ವಲ್ಪ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ರೆ ನೀವು ರ್ಯಾಪಿಡೋ ಮತ್ತು ಊಬರ್ ಹಾಕ್ಕೊಳ್ಳಿ. ಆ ಕಡೆಯಿಂದನೂ ನೀವು ಪೋರ್ಟರು ಅವೆಲ್ಲ ಆನ್ ಮಾಡ್ಕೊಳ್ಳಿ, ಸಿಕ್ಕಿದ್ರೆ ನಿಮ್ಮ ಅದೃಷ್ಟ ಸಿಗುತ್ತೆ. ಯಾಕಂದರೆ ಇವಾಗ ತುಂಬ ಜನ ಆಗೋಗಿದ್ದಾರೆ ರೈಡರ್ಸು ಮೊದಲಿದ್ದಷ್ಟು. ಇವಾಗ ನಿಮಗೆ ಅವರೇಜ್ ಆರ್ಡ್ರುಗಳ ಬಗ್ಗೆ ಹೇಳ್ತೀನಿ. ಅವರೇಜ್ ಆರ್ಡ್ರು ಅಂದರೆ ಇವಾಗ ಒಂದು ಏರಿಯಾ ಚಿಕ್ಕಪೇಟೆ ಅಂದರೆ 1000 ಆರ್ಡ್ರು ಒಂದು 5 ನಿಮಿಷದಲ್ಲಿ ಬರುತ್ತೆ ಅಂತ ತಿಳ್ಕೊಳ್ಳಿ. 5 ನಿಮಿಷದಲ್ಲಿ 1000 ಆರ್ಡ್ರು ಬರ್ತಾಯಿದೆ ಅಂದರೆ ಅಲ್ಲಿ ಒಂದು 2000 ಜನ ಆಲ್ರೆಡಿ ಇರ್ತಾರೆ ಲೊಕೇಶನಲ್ಲಿ. ಅಂದರೆ ಒಬ್ಬರಿಗೆ 2 ಆರ್ಡ್ರು ಬರೋ ಥರ ಅಂತ ಇರುತ್ತೆ ಅವರೇಜಲ್ಲಿ. ಇವಾಗ ಏನಾಗೋಗಿದೆ, 5000 ಜನ ಆಗೋಗ್ಬಿಟ್ಟಿದ್ದಾರೆ ಚಿಕ್ಕಪೇಟೆಯಲ್ಲಿ. ಯಾಕಂದರೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರೋದ್ರಿಂದ ಎಲ್ಲರೂ PORTER ಹಾಕೋಬಿಟ್ಟು uncle dilvery ಹಾಕೋಬಿಟ್ಟು 5000 ಜನ ಆಗಿದ್ದಾರೆ ಅಂದ್ಕೊಳ್ಳಿ. ಇವಾಗ 2000 ಆರ್ಡ್ರು ಬರ್ತಾ ಇರೋದು 5000 ಆರ್ಡ್ರಿಗೆ ಡಿವೈಡ್ ಆಗಬೇಕು. ಅವಾಗ ಏನಾಗೋಗುತ್ತೆ, ಆರ್ಡ್ರು ಅವರೇಜು ಕಮ್ಮಿ ಆಗುತ್ತೆ. 0.5% ನಿಮಗೆ ಆರ್ಡ್ರು ಸಿಗೋದು ಇದಾಗೋಗುತ್ತೆ. ಇವಾಗ ಎಲ್ಲರಿಗೂ 90% ಆರ್ಡ್ರು ಸಿಕ್ಕೇ ಸಿಗುತ್ತೆ ಸಿಟಿ ಕಡೆ ಎಲ್ಲ. ಆದರೆ ಈ ಥರ ನಾನು ಹೇಳಿದ್ನಲ್ಲ, 5 ಮಿನಿಟ್ಸಲ್ಲಿ ಇಷ್ಟು ಆರ್ಡ್ರು ಬರ್ತಾಯಿದೆ ಅಂದರೆ ಅದನ್ನು ಆವ್ರೇಜ್ ಆರ್ಡ್ರುಗಳು ಕಮ್ಮಿ ಆಗೋಗಿದೆ ಇವಾಗ. ಯಾಕಂದರೆ ಲಕ್ಷಾಂತರ ಜನ ಬಂದು ಒಟ್ಟಿಗೆ PORTER ಆಗಲಿ ಈ ಥರ ಪಾರ್ಸೆಲ್ ಆರ್ಡ್ರುಗಲ್ಲಿ ಎಲ್ಲ ಬಂದುಬಿಟ್ಟಿದಾರಲ್ಲ, ಅವಾಗ ಏನಾಗೋಗುತ್ತೆ, ಆ ಆರ್ಡ್ರುಗಳು ಡಿವೈಡ್ ಆಗೋಗುತ್ತೆ. ಮೊದಲು 5 ನಿಮಿಷಕ್ಕೆ 10 ಆರ್ಡ್ರು ಬರ್ತಾಯಿತ್ತು, ಸ್ಕಿಪ್ ಮಾಡ್ಕೊಂಡು ಹೋಗ್ತಿದ್ರು. ಇವಾಗ 5 ನಿಮಿಷಕ್ಕೆ ಒಂದು ಆರ್ಡ್ರು ಬರೋದು ಹೆಚ್ಚು. 5 ನಿಮಿಷಕ್ಕೆ ಒಂದು ಆರ್ಡ್ರು ಬರುತ್ತೆ, ಅದನ್ನು ಸ್ಕಿಪ್ ಮಾಡ್ತೀರಾ, ಮತ್ತೆ 5 ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ ಇನ್ನೊಂದು ಆರ್ಡ್ರು. ಯಾಕಂದರೆ ರೈಡರ್ಸ್ಗಳು ಜಾಸ್ತಿ ಇದ್ದಾರೆ, ಡೆಲಿವರಿ ಬಾಯ್ಸ್ಗಳು ಜಾಸ್ತಿ ಇದ್ದಾರೆ. ಅದಕ್ಕೋಸ್ಕರ ಆರ್ಡ್ರುಗಳನ್ನ ನೋಡಿಕೊಂಡು ಮಾಡಿ. ಈ ಥರ ನೀವು ಒಂದು ಅಪ್ಲಿಕೇಶನಲ್ಲಿ ಮಾಡಿದ್ರೆ ಅರ್ನಿಂಗ್ಸ್ ಮಾತ್ರ ಗ್ಯಾರಂಟಿ ಆಗೋಲ್ಲ. ಈ ಥರ ಒಂದು 4 ಅಪ್ಲಿಕೇಶನ್ ಹಾಕ್ಕೊಂಡು ನೀವು ಅರ್ನಿಂಗ್ಸ್ ಮಾಡಬೇಕಾಗುತ್ತೆ. ಈ ಬೈಕ್ ಟ್ಯಾಕ್ಸಿ ಏನಾದ್ರು ಮುಂದಿನ ದಿನಗಳಲ್ಲಿ ಬಂದರೆ ಆವಾಗ ಒಂದು ಸ್ವಲ್ಪ ಮ್ಯಾಚಪ್ ಆಗೋಗುತ್ತೆ ಅಂತ ಹೇಳ್ಬೋದು. ಮತ್ತು ಫುಡ್ ಆರ್ಡ್ರುಗಳ ಬಗ್ಗೆ ಹೇಳಬೇಕು ಅಂದರೆ ಫುಡ್ ಆರ್ಡ್ರುಗಳಿಗೆ ಯಾರೂ ಮಾಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಟಾರ್ಗೆಟ್ ಇರುತ್ತೆ. ಟಾರ್ಗೆಟ್ ಇಟ್ಕೊಂಡು ಮಾಡಿದ್ರೆ ಮಾತ್ರ ಇನ್ಸೆಂಟಿವು, ಜೊಮ್ಯಾಟೊದಲ್ಲಾಗಲಿ ಸ್ವಿಗ್ಗಿಯಲ್ಲಾಗಲಿ ಮತ್ತು ಬೇರೆ ಅಪ್ಲಿಕೇಶನ್ಗಳಲ್ಲಾಗಲಿ ನಿಮಗೆ ಫುಡ್ ಆರ್ಡ್ರು ಮಾಡಿದ್ರೆ ಕಂಟಿನ್ಯೂಟಿಯಾಗಿ ಮಾಡ್ತಾ ಇರಬೇಕು, ಅದು ಸ್ಕಿಪ್ ಮಾಡಲೇಬಾರ್ದು ಆರ್ಡ್ರುಗಳು. ಇದಾದರೆ ಸ್ಕಿಪ್ ಮಾಡ್ಕೊಂಡಾದ್ರು ಮಾಡ್ಬೋದು. ಅದರಲ್ಲಿ ಫುಡ್ ಆರ್ಡ್ರುಗಳಲ್ಲಿ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಇನ್ಸೆಂಟಿವ್ ಸಿಗೋಲ್ಲ, ಮತ್ತು ಕಿಲೋಮೀಟ್ರ್ ಕೂಡ ಕಮ್ಮಿ ಕೊಡ್ತಾ ಇರ್ತಾರೆ. ಅದರಲ್ಲಿ ನೀವು 34 ಆರ್ಡ್ರು, 30 ಆರ್ಡ್ರು, 30 ಆರ್ಡ್ರು ಆ ಥರ ಕಂಪ್ಲೀಟ್ ಮಾಡಿದ್ರೆ ನಿಮಗೆ 500 ರೂಪಾಯಿ, 600 ರೂಪಾಯಿ ಆ ಥರ ಇನ್ಸೆಂಟಿವ್ ಸಿಗೋದು. ಅದು ಸಿಕ್ಕಿದ್ರೇ ನಿಮಗೆ ವರ್ಕೌಟ್ ಆಗೋದು, ಇಲ್ಲಾಂದರೆ ವರ್ಕೌಟ್ ಆಗೋಲ್ಲ. ಅದಕ್ಕೇ ಹೇಳ್ತಾ ಇರೋದು ಬೆಸ್ಟ್ ಆಪ್ಷನ್ ನೀವು ಪಾರ್ಸಲ್ ಆರ್ಡ್ರುಗಳು ಮಾಡಿ. ಆ ಬೈಕ್ ಟ್ಯಾಕ್ಸಿಗಿಂತ ಬೆಸ್ಟೇ ಅಂತ ಹೇಳ್ಬೋದು, ಕಿಲೋಮೀಟ್ರಿಗೆ ಜಾಸ್ತಿನೇ ಕೊಡ್ತಾನೆ ಅಂತೇಳಿ ಹೇಳ್ಬೋದು. PORTER ಆಗಲಿ, ಈ ಥರ uncle dilvery, ಊಬರು, rapido ಈ ಎಲ್ಲ ಅಪ್ಲಿಕೇಶನ್ ಹಾಕ್ಕೊಂಡು ನೀವು ಮಾಡ್ತಾ ಹೋಗಿ, ಏನೂ ಆಗೋಲ್ಲ. ನೋಡೋಣ 24ನೇ ತಾರೀಕು ಕೋರ್ಟ್ ಆರ್ಡ್ರ್ ಏನು ಬರುತ್ತೆ, ಅದ್ರ ಪ್ರಕಾರ ನಮಗೆ ಬೈಕ್ ಟ್ಯಾಕ್ಸಿ ಬರಲಿ ಅಂತ ಅಂದ್ಕೊಳ್ತೀವಿ. ಬೈಕ್ ಟ್ಯಾಕ್ಸಿ ಬರುತ್ತಾ ಬರಲ್ಲೋ ಅನ್ನೋದನ್ನ ನಾನು 24ನೇ ತಾರೀಕು ಕೋರ್ಟ್ ಆರ್ಡ್ರು ಏನು ಬರುತ್ತೆ, ಅದರಲ್ಲಿ ಏನು ಆದೇಶ ಬರುತ್ತೆ ಅನ್ನೋದನ್ನ ವೀಡಿಯೋ ಮಾಡಾಕ್ತೀನಿ. ಇದಾಗಿತ್ತು ಫ್ರೆಂಡ್ಸ್, ಯಾವ ಅಪ್ಲಿಕೇಶನಲ್ಲಿ ಆರ್ಡ್ರ್ ಜಾಸ್ತಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾವ ಅಪ್ಲಿಕೇಶನಲ್ಲಿ ವರ್ಕ್ ಮಾಡ್ತಾಯಿದ್ದೀರಿ, ಇವಾಗ ಯಾವ್ಯಾವ ಅಪ್ಲಿಕೇಶನ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. Thank you for watching friends. Have a nice day. Bye bye.